ಇಷ್ಟವರೆಗೆ ಅವರು ಮಾಡಿದ ಚಿತ್ರಗಳು ಎಂಟು ವರ್ಷದಲ್ಲೇ ಪ್ರಜಾ ವಿಜಯ ಕರ್ನ್ ವಿಜಯವಾಣಿಯಲ್ಲಿ ಮಾಡಿದ ಚಿತ್ರಗಳು ಈಗ ಅವರು ಪ್ರಜಾವಾಣಿಯ ವ್ಯಂಗ್ಯ ಚಿತ್ರಗಳನ್ನು ತೋರಿಸ್ತಾರೆ.
ಇದು ಪ್ರಜಾವಾಣಿಯಲ್ಲಿ ಮಾಡಿದ cartoon.
ಹ್ಮ್
ಅದು ಯಾವುದೋ ಒಂದು ಸೇತುವೆ ಕುಸಿದೋಯ್ತು ಸರ್.
ಹ್ಮ್
ಆ ಟೈಮಲ್ಲಿ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಆವಾಗ ಎಂದೂ ಕುಸಿಯದ ಸೇ ಸುಭದ್ರ ಸೇತುವೆ ಅಂತ ಇವರಿಬ್ಬರ ಮಧ್ಯೆ ಒಂದು ಎದೆಯಿಂದ ಹರಿಯುತ್ತಿದೆ ಎಂತದ ಅಮೃತ ವಾಹಿನಿಯೊಂದು ಹರಿಯುತ್ತಿದೆ ಎದೆಯಿಂದಲೆದೆ ಸತತ ಅಂತೇಳಿ ಕಾರ್ಪೊರೇಟ್ ಶಕ್ತಿ ಮತ್ತು ರಾಜಕೀಯ ಶಕ್ತಿಗಳ ಮಧ್ಯೆ ಹರಿಯುತ್ತೆ, ಅಷ್ಟು ಬಾಂಡಿಂಗ್ ಇದೆ ಅಂತ ತೋರಿಸುವ cartoon ಅದು ಇದು.
ಹ್ಮ್ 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 ಹಾ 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 ಹ್ಮ್ ಹ್ಮ್
ಆಮೇಲೆ ಇದು ಶಾಲೆಯಲ್ಲಿ ಸಣ್ಣ ಮಕ್ಕಳಿಗೆ ಧ್ಯಾನ ಇಂಟ್ರೊಡ್ಯೂಸ್ ಮಾಡೋದು ಅಂತ ಒಮ್ಮೆ ಪ್ರಸ್ತಾಪ ಬಂದಿತ್ತು.
ಹ್ಮ್ ಹ್ಮ್
ಆವಾಗ ಶಾಲೆಯ ಕ್ಲಾಸ್ ರೂಮ್ ಹೋಗಿ ಗುಹೆಗಳ ಆದಂತ ಚಿತ್ರ, ಆರನೇ ಕ್ಲಾಸು ಏಳನೇ ಕ್ಲಾಸು ಅಂತೇಳಿ.
ಹಾ
ಆಮೇಲೆ ಇದು ಟಿವಿ ವಾಹಿನಿಗಳಿಗೆ ಕೇಂದ್ರದ ಮಾರ್ಗಸೂಚಿ ಅಂತ ಒಂದ್ಸಲ ಬಂದಿತ್ತು.
ಹ್ಮ್
ಅಂದ್ರೆ ಮೀಡಿಯಾಗಳನ್ನ ಕಟ್ಟ ಹಾಕ್ಬೇಕು ಹಾಕುವಂತ ಒಂದು ಹುನ್ನಾರ. ಸೊ ಅದು ನಾಲ್ಕನೇ ಕಂಬ ಅಲ್ವಾ, ಅನ್ಟೋಲ್ಡ್ ಇದದು, ಅನ್ಡಿಕ್ಲೇರ್ಡ್ ನಾಲ್ಕನೇ ಕಂಬ ಪ್ರಜಾಪ್ರಭುತ್ವದ್ದು.
ಹ್ಮ್ ಹ್ಮ್
ಹಾಗೆ ಅವರು ಪ್ರಭುತ್ವ ಅವರನ್ನ ಕೈಗೊಂಬೆ ತರ ಆಡಿಸೋ ಚಿತ್ರ ಅದು. ಆ ಇದು ಗುಂಬಜನ್ನ ಮೈಸೂರಲ್ಲಿ ಒಡೆದಾಗ, ಇದು ಸವರ್ಣೀಯರು ಇವರಿದಾರಲ್ಲ ಅಸ್ಪೃಶ್ಯರು ನೀರು ಕುಡಿದ್ರು ಅಂತೇಳಿ ಆ ಟ್ಯಾಂಕನ್ನು ಒಡೆದ ಹಾಕಿದ್ರು, ಅವರಿಗೆ ಹೊಡೆದ್ರು ಸಿಕ್ಕಾಪಟ್ಟೆ. ಆ ಸಂದರ್ಭದಲ್ಲಿ ಸವರ್ಣೀಯರು ಕುಡಿಯುವ ನೀರು ಅಂತ ಟ್ಯಾಂಕರ್, ಅಂದ್ರೆ ಅವರು ಅವರು ಯುದ್ಧ ಟ್ಯಾಂಕರ್ ತರ ಅವರ ಮೇಲೆ ಬಿದ್ದರು. ಆವಾಗ ಮಾಡಿದ cartoon ಅದು. ಇದು ಚಿಲುಮೆ ಅಂತ ಹೇಳುವಂತ ಒಂದು ಸಂಸ್ಥೆ ವೋಟರ್ I D ಅಂತ ತಗೊಂಡದ್ದು ಏನೋ ಒಂದು ಸ್ಕ್ಯಾಂಡಲ್ ಆಗಿತ್ತು, ಆವಾಗ ಮಾಡಿದ cartoon ಇದು. ರೌಡಿ ಶೀಟರ್ಗಳಿಗೆ ಟಿಕೆಟ್ ಅನೌನ್ಸ್ ಮಾಡಿದ್ರು ಬೇರೆ ಬೇರೆ ಪಕ್ಷಗಳು, ಆವಾಗ ಮಾಡಿದ cartoon ಇದು. ಲೆಜಿಸ್ಲೇಟ್ ಅಸೆಂಬ್ಲಿ ಅಂತ, ಸ್ಲೇಟ್ ಯಾವುದು ಅದು ಈ
ಈಗ ನಿಮ್ಮ ವಿಜಯವಾಣಿ, ನಿಮ್ಮ ಅದರ ಓನರ್ ಗೊತ್ತಿತ್ತು, ಅವರು ರೈಟ್ ವಿಂಗ್ ಅಂತೆಲ್ಲ ಗೊತ್ತಿತ್ತು ಸ್ವಲ್ಪ.
ಹಾ
ಈ ಪ್ರಜಾವಾಣಿಯವರು ಸ್ವಲ್ಪ ಬ ಲೆಫ್ಟಿಸ್ಟ್ ಅಂತ ಗೊತ್ತಿತ್ತು.
ಹಾ
ಆದರೆ ನಿಮಗೆ ಭ್ರಮ ನಿರಸನ ಆಗಿರುವುದು ಯಾವುದರಲ್ಲಿ?
ಏನ್ ಮಾಡೋದು ಸರ, ಅಂದ್ರೆ ಅವರಿಗೂ ಕೆಲವು ಒತ್ತಡಗಳಿರ್ತದೆ, ಅವರಿಗೂ ಕೂಡ ಕೆಲವು ಒತ್ತಡಗಳಿರ್ತದೆ.
ನಿಮಗೆ ಆದರೆ ನಿಮ್ಮ ನಿರೀಕ್ಷೆ ಮೀರಿ ಅಲ್ಲಿ ನಡೀತಾ ಹೇಗೆ?
ಆ ಇದ್ದಿರ್ಬೇಕು ಹಾಗೆ ಅನ್ನಿಸ್ತು ನನಗೆ.
ಹ್ಮ್ ಹ್ಮ್
ಯಾಕೆಂತಂದ್ರೆ ಎರಡು ಸಾವಿರನೇ ಇಸವಿಯಿಂದ ಎರಡು ಸಾವಿರದ ಹತ್ತನೇ ಇಸವಿಯ ಹೊರಗಡೆ ಹೊರಗೆ ಮೊಹಮ್ಮದ್ ಆಳಿಬಿಟ್ಟಿದ್ರು ಪ್ರಜಾವಾಣಿಯನ್ನ.
ಹ್ಮ್ ಹ್ಮ್ ಹ್ಮ್
ಆ ಅಂತ ಒಂದು ಪರಿಸ್ಥಿತಿಯನ್ನ ನಾನು ನಿರೀಕ್ಷೆ ಮಾಡಿದ್ದೆ ಅಲ್ಲಿ, ಬಟ್ ಆ ಪರಿಸ್ಥಿತಿ ಇರ್ಲಿಲ್ಲ.
ಹ್ಮ್ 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 ಫೋಕ್ಸು ಫೋಕ್ಸು ಅದೇ ಶಬ್ದಗಳ ಬಗ್ಗೆ ನಿಮ್ಗೆ ವಿಶೇಷವಾದ ಹಿಡಿತ ಮತ್ತು ಅದರಲ್ಲಿ ವ್ಯಂಗ್ಯವನ್ನು ಸ್ಫುರಿಸುವುದು ಮತ್ತು ಅದನ್ನು ನೋಡುವ ಒಂದು ವಿಶೇಷ ಶಕ್ತಿ ಇದೆ.
ಹ್ಮ್ ಹೌದು
ಮತ್ತು ಅದನ್ನು ವ್ಯಂಗ್ಯಚಿತ್ರ ಲೋಕಕ್ಕೆ ಅದರ ಭಾಷೆಗೆ ಕನ್ವರ್ಟ್ ಮಾಡೋದು ಒಂದು ಕಲೆ.
ಹೌದು ಹೌದು.
ಅದನ್ನು ನೀವು, ಆದರೆ ಇದು ನೀವು ಕನ್ನಡ ಭಾಷೆಗೆ ಮಾತ್ರ ಫಿಟ್ ಆಗ್ತಿತ್ತು ಅಲ್ವಾ? ಹ್ಮ್
ಅಂದ್ರೆ ಕನ್ನಡ ಭಾಷೆಗೆ ಮಾತ್ರ ಫಿಟ್ ಆಗ್ತಾ ಇತ್ತು. ಯಾಕೆಂತಂದ್ರೆ ಕನ್ನಡದಲ್ಲಿ ಪನ್ ಕ್ರಿಯೇಟ್ ಮಾಡೋದು ಸುಲಭ ಇತ್ತು ನನಗೆ.
ಹ್ಮ್ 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 ಅದೇ ಅಲ್ವಾ?
ಹಾಗಾಗಿ ನೋಡಿ ಇದು
ನೀವು ಬೇರೆ ಭಾಷೆಯಲ್ಲಿ ಟ್ರೈ ಮಾಡಿಲ್ಲ?
ಇಲ್ಲ ಅಂದ್ರೆ ಕನ್ನಡ ಬೇರೆ ಪತ್ರಿಕೆಗಳಲ್ಲಿ ಕೆಲಸ ಮಾಡಲಿಲ್ಲಲ್ಲ ನಾನು, ಹಾಗಾಗಿ
ಹಾಂ ಹಾಂ ಹಾಂ. ಆದರೂ ನೀವು ಉತ್ತರ ಭಾರತದಲ್ಲೆಲ್ಲ ರೆಕಗ್ನೈಸ್ ಮಾಡಿದ್ದಾರೆ.
ಹ್ಮ್ ಮಾಡಿದ್ದಾರೆ ಮಾಡಿದ್ದಾರೆ. ನೋಡಿ ಇದು ಹ್ಮ್ ಇದು ಬಂದಿತ್ತಲ್ಲ ಫೋನ್ ಪೇ ಗೂಗಲ್ ಪೇ ಅಲ್ಲೆಲ್ಲ ದುಡ್ಡು ತಗೊಳ್ಳೋದು ಅಂತೆಲ್ಲ ಆವಾಗ ಮಾಡಿದ್ದು
ಮೂಲತಃ ಚಂದ್ರಶೇಖರ್. ಹಾಂ ಹಾಂ ಹಾಂ. ಇದೆಲ್ಲ ಫೋಟೋಶಾಪಲ್ಲಿ ನೀವು ಮಾಡ್ತೀವಿ.
ಅಲ್ಲಿ ಫೋಟೋಶಾಪಲ್ಲಿ.
ನಿಮಗೆ ಹಿಂದಿನ ವ್ಯಂಗ್ಯ ಚಿತ್ರಗಳನ್ನು ನೋಡುವಾಗ ಹಾಂ ಹಾಂ ಹಾಂ
ನೋಡಿ ಇಲ್ಲಿ ಇಬ್ರಾಹಿಂ, ಇದು ಪನ್, ಇದೊಂದು ಪನ್ಗೆ ಒಳ್ಳೆ ಉದಾಹರಣೆ. ಇಬ್ರಾಹಿಂ ಜೆ ಡಿ ಎಸ್ ಅಧ್ಯಕ್ಷರಾಗಿದ್ರಲ್ಲ ಆಗ ಈ ಇಬ್ಬರ ಹಿಮ್ ಅಂತ, ಇವರಿಬ್ಬರನ್ನ ಹೌದು, ಈ ಕನ್ನಡವೂ ಇದೆ ಇಂಗ್ಲಿಷು ಇದೆ ಎಲ್ಲ ಸೇರಿಸಿದೆ ಇಬ್ರಾಹಿಂ.
ಹಾಂ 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 ಹೌದೌದು. ಇದರಲ್ಲಿ ಇಂಗ್ಲೀಷು ಇದೆ. ಹಿಮ್. ಹಾಂ ಹಾಂ ಹಾಂ
ಈ ಇಬ್ರಾಹಿಂ ಅಂದ್ರೆ ಅವರಿಬ್ಬರೇ ಅಲ್ಟಿಮೇಟ್ ಅಂತ, ಇವರು ಬರೀ ನಾಮಕೆ ವಸ್ತೆ ಅಂತ.
ಹಾಂ ಇಬ್ರ ನೀವು ಶಬ್ದ, ಈ ಶಬ್ದ ನಿಮಗೆ ಗೊತ್ತಾಯ್ತು.
ಹ್ಮ್
ಇದನ್ನು ವ್ಯಂಗ್ಯ ಚಿತ್ರ ಲೋಕಕ್ಕೆ ಬಳಸೋದು ಒಂದು ಕಲೆ, ಅದನ್ನು ನಿಮ್ಮದೇ ಆದ ಶೈಲಿ ಕಂಡುಹಿಡಿದು.
ಹೌದು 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 ಹೌದು. ಆ ಆದ ಕಾರಣವೇ ನನ್ನ ಕಾರ್ಟೂನ್ಗಳು ಹೆಚ್ಚು ಕ್ಲಿಕ್ ಆದದ್ದು, ಜನರಿಗೆ ಇಷ್ಟ ಆದದ್ದು.
ಹಾಂ ಹ್ಮ್. ಮತ್ತೆ ನಿಮ್ಮ ಅಕ್ಷರ ಶೈಲಿ ಸಹ ಆ, ನಿಮ್ಗೆ ಯಾರು ಇದರ ಸ್ಫೂರ್ತಿ, ನಿಮ್ಮದೇ ಆದ ಶೈಲಿ?
ಹಾ ಏನೇ ಅದು ನನ್ನದೇ ಶೈಲಿ ಅದು.
ಹಾಂ
ಈಗ ಹರ್ ಘರ್ ತಿರಂಗ ಅಂತ ಒಂದು ಚಳವಳಿ ಆಗ್ತಿತ್ತಾ, ಆಗ ಈ ಫಾರ್ಟಿ ಪರ್ಸೆಂಟ್ ಅಂತೇಳಿ ಇದು ಬಾರಿ ಮಾಡ್ತಾ ಇದ್ರು, ಅದ್ ಅದರದ್ದೊಂದು ಇತ್ತು.
ಹಾಂ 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 ಹಾಂ
ಆವಾಗ ನೋಡಿ ಇದು ಇವರದ್ದು ಟೆನ್ ಪರ್ಸೆಂಟ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವ್ರದ್ದು ಇಪ್ಪತ್ತು ಪರ್ಸೆಂಟ್ ಬಂತು ಈ ಕಾಂಟ್ರಾಕ್ಟರ್ಗಳ ಕೈಯಿಂದ.
ಹ್ಮ್ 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 ಹ್ಮ್
ಇಪ್ಪತ್ತೆರಡರಲ್ಲಿ ಬಿಜೆಪಿ ಗವರ್ಮೆಂಟ್ ಫಾರ್ಟಿ ಪರ್ಸೆಂಟ್ ಆಯ್ತು.
ಹ್ಮ್
ಅಂದ್ರೆ ಹರ್ ಘರ್ ಸುರಂಗ ಅಂತ, ಈಗರ್ದು ಸುರಂಗ, ಸುರಂಗ ತಗೊಂಡು ನೋಡ್ಲಿಕ್ಕೆ ಹೋದ್ರೆ ಎಲ್ಲರದ್ದು ಇದೆ, ಹರ್ ಘರ್ ಎಲ್ಲ ಎಲ್ಲಾ ಪಕ್ಷಗಳದ್ದು ಸುರಂಗ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್. ನಿಮ್ಗೆ ಈ ಚಿತ್ರಗಳನ್ನು ಮಾಡಿದಾಗ ಒಂದ ರಿಜೆಕ್ಟ್ ಆಗ್ತಿತ್ತು ಅಥವಾ ಪಾಸ್ಟ್ ಆಗ್ತಿತ್ತು, ಅದು ಮತ್ತೆ ಯಾರು ಟೀಕೆ ಮಾಡ್ತಿರ್ಲಿಲ್ಲ.
ಇಲ್ಲ ಇಲ್ಲ ಕಳಿಸ್ತಾ ಇದ್ದಿದ್ದಷ್ಟೇ.
ಆರು ಗಂಟೆಗೆ ಕಳಿಸ್ತಾ ಇದ್ರಿ ನೀವು ಸಾಮಾನ್ಯ. ಹಾ.
ಇಲ್ಲ,
ನಿಮ್ಗೆ ಯಾವ್ದಾದ್ರು ಚಿತ್ರಗಳನ್ನು ನೋಡಿ ವಿಶೇಷವಾಗಿ ಪುರಸ್ಕಾರ ಕೊಟ್ಟದ್ದು ಅಥವಾ ಬೆದರಿಕೆ ಬಂದದ್ದೇನೋ ನೆನಪಿದೆ?
ಹ್ಮ್ ಬೆದರಿಕೆ ಬಂದದ್ದಿದೆ ಸರ್ ತುಂಬಾ, ಇನ್ಬಾಕ್ಸ್ಗೆಲ್ಲ ಸಿಕ್ಕಾಪಟ್ಟೆ.
ಹಾ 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 ನರೇಂದ್ರ.
ಎನ್ ಡಿ ಟಿವಿಯನ್ನ ಅವರು ತಗೊಂಡಾಗ ನರೇಂದ್ರ ದಾಮೋದರ್ ಟಿವಿ ಅಂತೇಳಿ ಮಾಡಿ ಮಾಡಿದ್ದದು ಗುಜರಾತ್ ಎಲೆಕ್ಷನ್ ನ ಟೈಮ್ನಲ್ಲಿ ಕಟ್ಟಿಪ್ಲಾಯರಾಗ ಅಲ್ಲಿ ಕಾಂಗ್ರೆಸ್ ಸೋತೋಯ್ತಲ್ಲ, ಆವಾಗ ಮಾಡಿದ cartoon ಅದು.
ಹಾ ಹ್ಮ್ ಹ್ಮ್ ಹಾ
ಇದು ಬಹುರೂಪಿ ನಾಟಕೋತ್ಸವ ಆಗಿದ್ದಾಗ ನಮ್ಮ ಅಡ್ಡಂಡ ಕಾರ್ಯಪ್ಪನದು, ಅದು ಬಹುರೂಪಿ ಹೋಗಿ ಬಹುರೂಪಿ ಆಗಿದ್ದದು ಅಡ್ಡಂಡ ಕಾರ್ಯಪ್ಪ ಆವಾಗ.
ಹಾ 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 ಹಾ.
ಇದು ಜಿ ಎಸ್ ಟಿ ಬಗ್ಗೆ ಮಾಡಿದ cartoon. ಹಾಗೆ ಇದು ಇಲ್ಲಿ ಎರಡು ಸಾವಿರದ ಜುಲೈನಲ್ಲಿ ಇದು ಬೇರೆ ಬೇರೆ ಸಂದರ್ಭದ ಇನ್ ನೋಡಿ ಇಂದಿರಾ ಇಂದಿರಾ ಒಂದೇ ಸರ್ತಿ ಬರೋದು.
ಈ ಚಿತ್ರಗಳು ಒಂದೇ ಸತಿ ಬರ್ತದೆ ನೀವು? ಹಾ, ನೀವೇನು ಬರ್ದ ಮೇಲೆ ಯಾರಿಗೆ ತೋರಿಸ್ತೀರಿ?
ನಾನು ಕ ಅದನ್ನು ಯಾರಿಗೂ ತೋರಿಸೋದಿಲ್ಲ, ನಾನು ನೇರವಾಗಿ ಕಳಿಸೋದು ಅಲ್ಲಿಗೆ
ಹಾ, ತೋರಿಸಿಲ್ಲ. ಹಾ ಹಾ. ಒಂದು ಎಸೆಪ್ಟ್ ಆರ್ ರಿಜೆಕ್ಟ್.
ಅಷ್ಟಿಷ್ಟೇ. ರಿಜೆಕ್ಟಿನ ಪ್ರಶ್ನೆ ಇಲ್ಲ, ಅವ್ರು ಆಕ್ಸೆಪ್ಟ್ ಮಾಡಿಕೊಳ್ಳಿ ಮಾಡಿಕೊಳ್ಳಬೇಕು. ಅನ್ಲೆಸ್ ಅಂಡ್ ಅದರ್ವೈಸ್ ಅವರು ಅಲ್ಲಿ ಏನಾದ್ರೂ ಪೊಲಿಟಿಕಲ್ ದಬಾವ್ ಇದ್ದಾಗ ಅದನ್ನು ಅವ್ರು ಇದು ಮಾಡ್ಕೊಳ್ತಾರೆ ಅಷ್ಟೇ.
ನಿಮಗೆ ಎರಡೂ ಪತ್ರಿಕೆಯವರು ಸಹ ಇಂಥ ವಿಷಯದ ಬಗ್ಗೆ ಬರೀರಿ ಅಂತ ಹೇಳಲೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಗೆ ಹೇಳಲೂಬಾರದು ಕೂಡ ಅಲ್ವಾ.
ಹ್ಮ್. ಹಾ, ಅದನ್ನ ಮಾಡ್ತಾರೆ.
ಹಾಗೆ ನೋಡಿ ಇದು ಇವರು ಏನ್ ಮಾಡಿದ್ರು ಅಂತಂದ್ರೆ ರಾಷ್ಟ್ರ ಲಾಂಛನ ಒಂದು ಹೊಸ ರೀತಿಯಲ್ಲಿ ಮಾಡಿದ್ರಲ್ಲ ಒಂದ್ಸಲ, ಆವಾಗ ಮಾಡಿದ cartoon ಇದು.
ಲಯನ್ಸ್ ಅದು. ಹೌದಾ, ಹೌದು. ಹ್ಮ್.
ಲಯನ್ಸ್ ಜೊತೆಗೆ ಇದು ರಿಲಯನ್ಸ್, ನಮ್ಗೆ ಗೊತ್ತಲ್ಲ.
ಕರೆಕ್ಟಸಿ ಪ್ರಜಾವಾಣಿ ಆಮೇಲೆ ಹಾಕಿದ್ರ.
ಆ, ಆ, ಹೌದು. ಇದು ಇವರೆಲ್ಲ ಕಲೀಗ್ಸು.
ಹ್ಮ್.
ಅವರು ಒಕ್ಕಲಿಗ ಪೊಲಿಟಿಕ್ಸ್ ಮಾಡ್ಲಿಕ್ಕೆ ಒಮ್ಮೆ ಹೊರಟಿದ್ರು ಡಿ ಕೆ ಶಿವಕುಮಾರ್, ಆವಾಗ ಮಾಡಿದ cartoon ಅದು. ಇದು ಲಂಕೆ ಆರ್ಥಿಕ ದುಸ್ ಹಿಂಜರಿತಕ್ಕೆ ಒಮ್ಮೆ ಒಳಗಾಯ್ತಲ್ವಾ, ಆವಾಗ ಲಂಕೆ ಅಂತಂದ್ರೆ ನಮಗೆ ಯಾವ ಏನು ಹ- ರಾವಣನ ಹತ್ತು ತಲೆ ಅಲ್ವಾ, ಇದು ಸೊರಗಿದ ರಾವಣ, ಅವನ ಹತ್ತು.
ಹ್ಮ್. ಹೌದೌದು. ರಾವಣ. ಹಾ.